ನನ್ನ ಬಾಳ್ ನಾನೇ ಹಾಳು ಮಾಡಿಕೊಂಡೆ. ನಮ್ಮಮ್ಮ ನಮ್ಮಪ್ಪ ರಾಣಿ ರಾಣಿ ಥರ ಸಾಕಿದ್ರು. ಅವನ ಜೊತೆ ಓಡೋಗ್ದಿರ್ತಿದ್ರೆ ಇವತ್ತು ನಾನು ಎಲ್ಲರ ಮುಂದೆ ತಲೆ ಬಗ್ಸೋಂಗಿರ್ಲಿಲ್ಲ. ನಾನು ತಪ್ಪು ಮಾಡಿದ್ದೀನಿ, ನಾನೇ ಅನುಭವಿಸ್ತೀನಿ. ಯಾರ ಮೇಲೂ ಆರೋಪ ಹಾಕೋದು ಬೇಡ. ನನ್ನ ಮಗನಿಗೋಸ್ಕರನಾದರೂ ನಾನು ಬದುಕಲೇಬೇಕು.
ಸಂಗೀತ, ಸಂಗೀತ, ಯಾಕೆ ಅಳ್ತಾ ಇರೋದು? ಹಾಂ, ಸುಮ್ಮನೆ ಇರಮ್ಮ, ಯಾವುದು ಶಾಶ್ವತ ಅಲ್ಲ, ಎಲ್ಲ ಎರಡೆರಡು ದಿವಸ. ಇವಾಗ ಕೋಪ ಮಾಡ್ಕೊಂಡವ್ರು ಆಮೇಲೆ ಸರಿ ಹೋಗ್ತಾರೆ. ಹಾಂ, ಅಷ್ಟಕ್ಕೆಲ್ಲ ಅಳ್ತಾರಾ?
ನಾನು ಬಬ್ಲನ್ ಕರ್ಕೊಂಡು ಎಲ್ಲಾದರೂ ದೂರ ಹೊಟ್ಟೋಗ್ತೀನಿ. ಇಲ್ಲಿದ್ರೆ ನಮ್ಮ ಮನೆಯವರೆಲ್ಲರೂ ಬರ್ತಾ ಇರ್ತಾರೆ, ನಂಗೆ ನೋಡಿ ಬೇಜಾರಾಗುತ್ತೆ. ನಾನು ಎಲ್ಲಾದರೂ ದೂರ ಹೊಟ್ಟೋಗ್ತೀನಿ.
ಅದಕ್ಕೆ ನಾನು ನಿನ್ನನ್ನು ಇಷ್ಟು ಆಸೆಪಟ್ಟು ಮದುವೆ ಆಗಿದ್ದು. ಹಾಂ, ಸರಿ, ಎಲ್ಲ ಹೋಗು, ನಾನು ಇರಲ್ಲ. ಇನ್ನು ನೀನೇ ನನ್ನ ಜೊತೆಗಿರಲ್ಲ ಅಂತಂದರೆ ಇನ್ನು ನಾನು ಯಾಕಿರಲಿ? ನಾನು ಇರಲ್ಲ, ನಾನು ಎಲ್ಲಾದರೂ ಹೊರ್ಟೋಗ್ತೀನಿ.
ನಿಮ್ಗಂತ ಮನೆ ಇದೆ, ನಿಮ್ಮ ಸಂಬಂಧಿಕರೆಲ್ಲರೂ ನಿಮ್ಮ ಜೊತೆ ಇದ್ದಾರೆ. ನನಗೆ ಯಾರಿದ್ದಾರೆ? ನನ್ನ ಪ್ರಪಂಚ ಎಲ್ಲ ನನ್ನ ಮಗನೊಬ್ಬನೇ, ಅವನೇ ನನ್ನ ಪ್ರಪಂಚ. ಈ ಅವಮಾನ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾರೋ ಬೇರೆಯವ್ರ ಅವಮಾನ ಮಾಡಿದ್ರೆ ಸಹಿಸ್ಕೊಬೋದು, ಅದೇ ನಮ್ಮ ಮನೆಯವರೇ ನನ್ನ ಒಡಾಡ್ತಾರೆ, ಅವಮಾನ ಮಾಡಿದ್ರೆ ಸಹಿಸ್ಕೊಳಕ್ಕಾಗುತ್ತಾ? ಹಾಂ.
ಸಂಗೀತ, ನನ್ನ ಮಾತು ಕೇಳಮ್ಮ, ಎಲ್ಲ ಎರಡೆರಡು ದಿವಸನಮ್ಮ. ನನಗೋಸ್ಕರನಾದರೂ ನೀನು ನಗ್ನಗ್ತಾ ಇರು ಸಂಗೀತ. ಹಾಂ, ನಾನು ನಿನ್ನನ್ನು ಎಷ್ಟು ಇಷ್ಟಪಡ್ತೀನಿ ಅಂತ ನಿನ್ಗೆ ಗೊತ್ತು ತಾನೇ? ಯಾಕೆ ಸಂಗೀತ ನೀನು ಹಿಂಗೆಲ್ಲ ಮಾಡ್ತೀಯಾ? ಹಾಂ, ಫಸ್ಟ್ ನೀನು ಅಳೋದು ನಿಲ್ಲಿಸು, ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಅಳೋದು ನಿಲ್ಲಿಸು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಸಂಗೀತ. ಬಾ ಸಂಗೀತ ಬಾ, ನಮ್ಮ ಮನೆಯವರೆಲ್ಲ ನಿನ್ನನ್ನೇ ನಂಬ್ಕೊಂಡವ್ರೆ ಸಂಗೀತ. ಹಾಂ, ನೋಡ್ತಾ ಇದೆಯಲ್ಲ ನಮ್ಮ ಮನೆಯವರು, ಅತ್ತಿಗೆ ಯಾವತ್ತೂ ಮನೆ ಬಿಟ್ಟು ಊರಿಗೆಲ್ಲ ಹೋದವರೆಲ್ಲ ಅಯ್ಯೋ ಮನೆ ಯಾರಪ್ಪ ನಿಭಾಯಿಸ್ತಾರೆ, ನಾನು ಎಲ್ಲೂ ಹೋಗಲ್ಲಪ್ಪ ಅಂತ ಹೇಳೋರು. ಇವಾಗ ನೀನು ಬಂದ ಮೇಲೆ ಅದಕ್ಕೆ ಎಷ್ಟು ಖುಷಿಯಿಂದ ಊರಿಗೆ ಹೋದ್ರು ನೋಡ್ತಾ. ಹಾಂ, ಎಲ್ಲರೂ ಎಷ್ಟು ಖುಷಿಯಿಂದ ಇದ್ದೀರಿ. ಬಬ್ಲು ಬಂದಾಗಿಂದ ಅಂತೂ ಮನೆ ನಂದು ಗೋಕುಲಾಗೋಗೈತೆ, ಅವ್ನು ನಮ್ಮ ಮನೆ ಕೃಷ್ಣನಾಗೋಗ್ಬಿಟ್ಟವನೆ. ಸಂಗೀತ, ನೀನು ಮಗುನ ಕರ್ಕೊಂಡು ಹಿಂಗೆ ಹೊರ್ಟೋಗ್ತೀನಿ ಅಂತಂದರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು ಸಂಗೀತ? ಹಾಂ, ಜ್ಯೋತಿ ನೋಡ್ತಲ್ಲ, ಅವಳ ಮುಖನಾದರೂ ನೋಡು. ಸಂಗೀತಮ್ಮ ಸಂಗೀತಮ್ಮ, ಅದು ಬೇಕಮ್ಮ ಇದು ಬೇಕಮ್ಮ ಅಂತ ಎಷ್ಟು ಆಟ ಮಾಡ್ತಾಳೆ ಅವಳು. ಹಾಂ, ಅವ್ರ ಅಮ್ಮನ ಹತ್ರ ಸಹ ಇಷ್ಟು ಆಟ ಮಾಡ್ತಾ ಇರಲಿಲ್ಲ, ನಿನ್ನನ್ನು ಅಷ್ಟು ಹಚ್ಕೊಂಡವಳೆ. ಯಾಕೆ ಸಂಗೀತ ಹಿಂಗೆಲ್ಲ ಮಾತಾಡ್ತಾ ಇದೆಯಾ?
ಅಲ್ಲ, ನಾನು ಒಬ್ರಿಗೆ ಒಳ್ಳೇದು ಬಯಸಕ್ಕೆ ಹೋಗಿ ನಾನೇ ಸಿಕ್ಕಾಕೊಂಡೆ ನೋಡಿ. ಏನೋ ಮೊದಲನೇದು ಏನೋ ಮಿಸ್ ಆಗಿ ಮದುವೆ ಆಗೋಯ್ತು. ಅವ್ರು ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಆ ದಾರಿ ಬಿಟ್ಟು ಬೇರೆ ದಾರಿಗೆ ಬಂದರೆ ನನ್ನನ್ನೇ ದ್ವೇಷಿಸ್ತಾರಲ್ಲ ರೀ ಎಲ್ಲರೂ.
ನೋಡು ಸಂಗೀತ, ಯಾರಿರಲಿ ಯಾರಿಲ್ಲದೆ ಇರಲಿ, ನಾನಿದ್ದೀನಿ ನಿನ್ನ ಜೊತೆಗೆ, ನಾನಿದ್ದೀನಿ. ಎಂಥ ಪರಿಸ್ಥಿತಿ ಬಂದರೂ ನಾನು ನಿನ್ನ ಕೈ ಬಿಡಲ್ಲ, ನನ್ನನ್ನು ನಂಬು ಸಂಗೀತ. ನನ್ನ ಪ್ರಾಣ ಹೋದರೂ ನಿನ್ನನ್ನು ಬಿಡಲ್ಲ ಸಂಗೀತ.
ನಿನ್ನೂ ಬಬ್ಲುನು ಕಾಪಾಡೋ ಜವಾಬ್ದಾರಿ ನಂದು. ನಿಂಗೆ ಯಾರು ಬೇಡ, ಯಾರೂ ಇಲ್ಲ ಅನ್ಕೋ, ನಾನಿದ್ದೀನಿ ನಿನಗೆ. ನೀನು ಅಳೋದೆಲ್ಲ ಮಾಡಬೇಡ ಸಂಗೀತ. ಮನೆಯಲ್ಲಿ ನೀನೇನು ಕೆಲಸ ಮಾಡ್ದಿದ್ರೂ ಪರವಾಗಿಲ್ಲ, ಓಡಾಡ್ಕೊಂಡು ನಗ್ನಗ್ತಾ ಇದ್ದರೆ ನನಗೆ ಅಷ್ಟೇ ಸಾಕು ಸಂಗೀತ. ಇವಾಗ ಈ ನಡುವೆ ಎಲ್ಲ ಒಬ್ಬಳೇ ಕೆಲಸ ಮಾಡ್ತಾ ಇದೆಯಾ? ಆ ಗೌರಮ್ಮನ್ಗನ ಹೇಳ ಬಂದು ಕೆಲಸ ಮಾಡಿಕೊಡು ಅಂತ.
ಬೇಡ ರೀ, ಬೇಡ ಬೇಡ. ಎಷ್ಟು ಮಾಡಬೇಕು ಅಡುಗೆ? ಹಾಂ, ಕೂಲರ್ಗೆ ಮಾಡಿರೋ ಅಡುಗೆನೇ ನಮಗೂ ಇತ್ತೈತಲ್ಲ, ಅದರಲ್ಲೇ ತಿಂತೀನಿ. ಮನೆ ಒರೆಸೋದು, ಬಟ್ಟೆ ಒಗೆಯೋದು ಅಷ್ಟೇ ತಾನೇ, ಎಲ್ಲ ಮಾಡ್ಕೊತೀನಿ ನಾನು, ಏನು ತೊಂದರೆ ಇಲ್ಲ.
ಸಂಗೀತ, ನೀನು ಯಾವತ್ತೂ ಅಳಬಾರ್ದು ಸಂಗೀತ. ನೋಡು, ಇದೇ ಲಾಸ್ಟು. ನೀನೇನಾದರೂ ಹತ್ರ ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ.
ಸುಮ್ಮನೆ ಬಿಡಲ್ಲ ಅಂದರೆ ಏನು ಸುಮ್ಮನೆ ಬಿಡಲ್ಲ ರೀ?
ಕೆನ್ನೆಗೆ ಬಾರಿಸ್ತೀನಿ ನೀನೇನಾದರೂ ಇನ್ನೊಂದ್ಸರಿ ಹತ್ರ. ಈ ಥರ ನಗ್ನಗ್ತಾ ಇರ್ಬೇಕು ನೀನು.
ಸರಿನಪ್ಪ, ಆಯಿತು ನಡಿ, ಊಟ ಮಾಡೋಣ ನಡಿ.
ಬಾ ಹೋಗೋಣ ಬಾ. ಬೆಳಗ್ಗೆ ಜ್ಯೋತಿಗೆ ಏನು ಕೊಟ್ಟೆ ಬಾಕ್ಸ್ಗೆ? ನಾನು ಕೇಳೋದೇ ಮರ್ತದೆ.
ಮ್ಯಾಗಿ ಬೇಕಂತ ಹೇಳ್ಬಿಟ್ಟು ಅವಳೇ 20 ರೂಪಾಯಿ ಇಸ್ಕೊಂಡೋಗಿ ಮ್ಯಾಗಿ ತೊಗೊಂಬಂದ್ಲು. ಟಿಫನ್ ಚಿತ್ರಾನ್ನ ಮಾಡಿದ್ನಲ್ಲ, ಅದನ್ನ ತಿಂದ್ಲು. ಬಾಕ್ಸ್ಗೆ ಮ್ಯಾಗಿ ಬೇಕಮ್ಮ ಅಂತ ಹೇಳಿದ್ಲು, ಮ್ಯಾಗಿನೇ ಮಾಡಿ ಹಾಕ್ಕೊಟ್ಟೆ.
ಈ ನಡುವೆ ದಿನಾ ಒಂದೊಂದು ವೆರೈಟಿ ಅವಳಿಗೆ.
ಹಾಗೆ ರೀ ಮಕ್ಕಳು, ನಮ್ಮ ಕಾಲದ ಥರ ಅನ್ನ ಸಾಂಬಾರು ತಗೊಳೋ ಥರ ಅನ್ಕೊಂಡಿದ್ದೀರಾ ಇವಾಗಿನ ಮಕ್ಕಳು? ಹಾಂ, ನಿನ್ನೆ ಇವತ್ತು ಹೇಳಿದಾಳೆ ನಂಗೆ ನಾಳೆ ದೋಸೆ ಬೇಕು ಅಂತ, ಅದಕ್ಕೆ ದೋಸೆಗೆ ನೆನೆ ಹಾಕಿದ್ದೀನಿ.
ಸರಿ ಹೋಯ್ತು ಅಮ್ಮ ಮಗಳ ಕತೆ.
ಸರಿ ನಡೀರಿ.
ಅಮ್ಮ ಮಾವ್.
ಅಯ್ಯೋ ನಿನ್ನ ಮಕ ಮುಚ್ಚೋಗ, ಇವಾಗ ಬಂದಿದ್ಯಲ್ಲ ಲೇ, ಇವಾಗ ಬಂದಿದ್ಯಲ್ಲ, ಹೆಂಗ್ಸ್ರನ್ನ ಮುಂದಕ್ಕೆ ತಳ್ಬಿಟ್ಟು ಹಿಂದಕ್ಕೆ ಕೊಟ್ಟು ಬಂದಿದ್ಯಲ್ಲ ನೀನು ಒಟ್ಟೂರ್ದೋಗ. ನೆನ್ನೆ ಆ ಪೊಲೀಸ್ ಸ್ಟೇಷನಾಗ ಎಷ್ಟು ರಾಮಾಯಣ ಆಯಿತು ಅಂತ ತಿಳಿಯದೆ ನನಗ? ಹಾಂ, ಹೋಗ್ರಿ ಕೊಡೋಗ್ರಿ ಅಂತ ದೊಡ್ಡದಾಗಿ ಹೇಳ್ಬಿಟ್ಟೆ. ಎಲ್ಲ ಹೋಗಿದ್ದೆ ಹಾಳಾಗೆ?
ಮಾವ್, ನಾನು ಊರಿಗೆ ಹೋಗಿದ್ನೆ. ನಂಗೆ ಹೆಣ್ಮಗು ಆಗೈತೆ. ಅವಳು ಇನ್ನೂ ಹಾಸ್ಪಿಟ್ಲಾಗೆ ಅವಳೆ. ಕಾಸು ಕಟ್ಟಬೇಕಂತೆ 15,000. ಅದಕ್ಕೆ ಬನ್ನಿ ಇಲ್ಲಿ, ಕಾಸು ಕೊಡು ಅಜ್ಜೆ, ಕಾಸು ಕೊಡು, ನಾನು ಹೋಗ್ಬೇಕು.
ಕಾಸು ಯಾವಾಗ ಸಂಪಾದನೆ ಮಾಡಿ ಕೊಟ್ಟಿದ್ದೆ ನನ್ನ ಕೈಗ? ನಿಂಗೆ ಕಾಸು ಕೊಡಕ್ಕ? ಹಾಂ, ಯಾವಾಗ ನಾನು ಸಂಪಾದನೆ ಮಾಡಿ ಅಜ್ಜಿಯಿಂದ ಇಕ್ಕ ನಾನು ಕೇಳ್ದ ಕೊಡು ಅಂತ ನೀನು ಕೊಟ್ಟಿದ್ದೆ? ನೀನು ಕೊಟ್ಟಿದ್ದೇನಾ? ಮಾನ ಮರ್ಯಾದೆ ಇಲ್ದೋನೆ ಬಂದವನ್ ತಡಿ ಕಾಸು ಕೊಡು ಅಂತ.
ಅಮ್ಮ ಕಾಸು ಕೊಡಮ್ಮ ಮಾವು, ಕಾಸು ಕೊಡು.
ಅವಳೇನ ಕಾಸು ಕೇಳ್ತಾ ಇರೋದು? ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ ಕಾಸು ಇಲ್ದಿರಲ್ಲ, ಬಿಸಿಲಾಗ ಒಣಗ್ತಾ ಇದ್ದೀರಿ ನಾವು, ಕೂಳು ನೀರು ಇಲ್ದಿರಾ? ಅವಳ ಹತ್ರಕ್ಕೆ ಹೋಗೋಣ ಅಮ್ಮ ತಿಮ್ಮ ಅಂತ. ದುಡಿಯೋ ಇಲ್ಲೇ, ದುಡ್ಡು ಸಂಪಾದನೆ ಮಾಡಿ ಎತ್ಕೊಂಡೋಗೋ. ಬಂದವನ್ ತಡಿ ಕಾಸು ಕೊಡು ಅಂತ, 10,000 ಕೊಡು ಅಂತ, 20,000 ಕೊಡು ಅಂತ. ಏನು ಕಟ್ಟಿಲ್ ಕಟ್ಟಿಲ್ ತಂದು ಕೊಟ್ಟಿದ್ಯಾ?
ಅಮ್ಮ ನೋಡಮ್ಮ, ಅಜ್ಜಿ ಹಂಗಂತವಳೆ. ಹಾಂ, ಇವಾಗ ನಾನು ಅವಳನ್ನ ಹಾಸ್ಪಿಟ್ಲಿಂದ ಕರ್ಕೊಂಬರ್ಬೇಕು, ಆ ಮಗುನ ಅವಳನ್ನ. ಎಲ್ಲಿಗೆ ಹೋಗ್ಲಿ ನಾನು ಕಾಸ್ಕ?
10,000 ಅಲ್ಲ, 10 ಪೈಸೆ ಇಲ್ಲ ನಮ್ಮ ಹತ್ರ. ಹಂಗೋ ಹಿಂಗೋ ತೋಟದಾಗ ಕೆಲಸ ಮಾಡ್ಕೊಂಡಿದ್ನು ನಾನು. ಅವತ್ತು ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ನೀನು ನಿಮ್ಮ ಅಜ್ಜಿ ಸೇರ್ಕೊಂಡು ಹ್ಞೂ ಕೊಡೋಗ್ ಬಂದ್ಬಿಟ್ಟು ಇವತ್ತು ತೋಟದಾಗ ಕೆಲಸ ಮಾಡೋರೇ ಇಲ್ಲ, ತೋಟನ್ ಕೇಳೋರೇ ಇಲ್ಲ. ಬಿಸ್ಲಾಗ ನಾವು ಬಂದಿಲ್ಲಿ ಬಾಧೆ ಬೀಳ್ತಾ ಇದ್ರಿ. ಇವನ್ಗೆ 10,000 ಬೇಕಂತೆ, 10,000. ಲೇ ಹೋಗಲೇ ಹೋಗ, ನಿನ್ನಂತ ಮಕ್ಕಳೇ ಇರಬೇಕು.
ನೀವೇನ ಇವಾಗ ಕಾಸು ಕೊಡಿಲ್ಲ ಅಂತಂದರೆ ಇಲ್ಲಿರೋ ಜಮೀನೆಲ್ಲ ಮಾರ್ಬಿಟ್ಟು ಆ ಕಾಸು ಎತ್ಕೊಂಡು ಹೋಗ್ತೀನಿ ನಾನು. ನನ್ನ ಹೆಂಡ್ರನ್ನ ನನ್ನ ಮಗಳನ್ನ ಹಾಸ್ಪಿಟ್ಲಿಂದ ಕರ್ಕೊಂಬರ್ಬೇಕು.
ಯಾರ್ದ ಜಮೀನಿದು? ಯಾರ್ದು ಅನ್ಕೊಂಡಿದ್ಯಾ? ನಿಮ್ಮ ಅಪ್ಪನ ಸಂಪಾದನೆ ಮಾಡಿಕ್ಕಿದ್ನಾ, ಇಲ್ಲ ನಿಮ್ಮ ಅಮ್ಮನ ಸಂಪಾದನೆ ಮಾಡಿಕ್ಕಿದ್ಲಾ? ಇದು ನನ್ನ ಹೆಸ್ರಾಗಿರೋದು, ಯಾವನ್ ಏನು ಮಾಡೋಕ್ಕಾಗಲ್ಲ. ನಡಿಯಲೇ ನಡಿಯ ಇಲ್ಲಿಂದ.
ಅಜ್ಜಿ, ಮಾನವ ಕಾಸು ಕೊಟ್ಬಿಡು, ನೋಡ್ಕೊಂಡು ನಾನು ಅಷ್ಟೇ ಇನ್ನ.
ಲೇ ನಡಿಯ, ಲೇ ನಡಿಯ, ನಿನ್ನಂತವ್ರನ್ನ ಎಷ್ಟು ಚೆಂದ ನೋಡಿಲ್ಲ ನಾನು. ನಡಿಯ ಇಲ್ಲಿಂದ. ದುಡಿಯೋಕೆ ಹೋಗ್ತಾ ಇದ್ದಿದ್ದು ನನ್ನ ಮಗನ ಬಂದು ಇಲ್ಲಿ ಹೆಂಗ್ಸ್ರ ಹತ್ರ ಮಾತಾಡ್ತಾನೆ, ಮಾನ್ಗೆಟ್ ನನ್ನ ಮಗನು. ನಡಿಯ ಇಲ್ಲಿಂದ ಲೇ.
ನಾನು ಬರೋದೇ ಇಲ್ಲ, ನಾನು ನೆಂಟ್ರ ಜೊತೆಗೆ ಇರ್ತೀನಿ ಅಲ್ಲೇ. ನೀವೇ ಏನಾರು ಮಾಡ್ಕೊಂಡು ಸತ್ಕೊಳ್ರಿ.
ಅಯ್ಯೋ, ನೀನು ಬರ್ದಿದ್ರೆ ಇಲ್ಲಿ ಯಾವುದು ನಿಂತೋಗಲ್ಲ, ಹೋಗು ಹೋಗು, ಬರೇ ಬೇಡ ನೀನು. ಈ ಕಡೆ ತಲೆ ಕೂಡ ಹಾಕಿ ಮಲ್ಕೊಂಬೇಡ ನೀನು, ಒಟ್ಟು ತಗೋ ಹೋಗು.
ಸರಿ ಬಿಟ್ರೆ ನಾನು ಇನ್ನು ಬರಲ್ಲ, ನೀವಿಬ್ಬರೇ ಆರಾಮಾಗಿರ್ರಿ.
ಹ್ಞೂ ಹ್ಞೂ ಹ್ಞೂ, ಆರಾಮಾಗಿ ಇರ್ತೀರಿ ಹೋಗು. ಹಿಂದಕ್ಕೆ ತಿರ್ಗಿ ನೋಡ್ದಿರ ಹೋಗು, ಹಿಂದಕ್ಕೆ ತಿರ್ಗ್ದ ಐತೆ ನಿಂಗೆ ಗಾಚಾರ.
ಅಮ್ಮ, ಅವನೇನೋ ಪಾಪ ಮಾಡ್ಕೊಂಡು ಹೋಗ್ತಾವ ನಮ್ಮ, ಹೋಗ್ಬೇಡ ಅಂತ ಹೇಳಮ್ಮ.
ಅಯ್ಯ, ನೀನು ಮಕ ಮುಚ್ಚೋಗ ಹೋಗೆ ಹೋಗು, ನೀನು ಒಟ್ಟು ಹೋಗ. ಬಿಸಿಲು ನೋಡಿ ಹೆಂಗ್ ದಗಿಸ್ತೈತೆ, ಈ ಬಿಸಿಲಾಗ ಹೆಂಗೆ ಕೆಲಸ ಮಾಡೋದು? ಕಳೆ ನೋಡಿ ಎಷ್ಟು ಮುಚ್ಚೋಗದೆ ಈ ಬದನೆ ಗಿಡದಾಗ. ಹಾಂ, ಏನೇ ಮಾಡೋದು, ಇನ್ನ ಕೂಳು ನೀರಿಲ್ಲ.
ಬಾಮ, ಮನ್ಕೋಗೋಣ, ಎಲ್ಲನ ಬೆಳ್ಕೊಂಡ್ಲಿ ಬಾ. ಬಿಸ್ಲಮ್ಮ, ನನ್ನ ಕೈಲಿ ಆಗಲ್ಲ ಇಲ್ಲಿ ಕೆಲಸ ಮಾಡಕ್ಕ, ಬಾಮ. ಅಮ್ಮ, ಹೊಟ್ಟೆ ಹಸ್ತದಮ್ಮ. ಮನೆಗಿದ್ದಾಗ ಇಷ್ಟೊತ್ತಿಗೆ ಎರಡು ಕಿತ ತಿಂದಿರೇನೆ, ಹೊಟ್ಟೆ ಹಸ್ತದಮ್ಮ. ಇವತ್ತೇನ ಚಿಕನ್ ಮಟನ್ ಮಾಡಿಕಮ್ಮ, ಏನೋ ಬಾಯೆಲ್ಲ ಸಪ್ಪಗ್ ಬರ್ತದೆ.
ಅಯ್ಯ, ನನ್ನ ಬಾಯಿಗಿನ ಕೆಟ್ಟ ಮಾತ್ರ ಬರ್ತವೆ ನೋಡ್ಕೊಂಡು ನೀನು ಒಟ್ಟು ಹೋಗ. ಮಾಡಿದ ಕೆಲ್ಸಕ್ಕೆ ಇವತ್ತು ನಂಗೆ ಈಗ ಪರಿಸ್ಥಿತಿ ಬಂತು ನೋಡು. ಇವಾಗ ಕೋಳಿ ಅಂತೆ, ಕೋಳಿನೂ ಯಮಂಕ ಮಟನ್ನು ಒಂದು ಕೇಡು ಅಕ್ಕಿ ಹುಡಿ ಇನ್ನೇನಿಲ್ಲ ಅಷ್ಟೇ. ನೋಡಿದ್ರೆ ನನ್ನನ್ನು ಸಿಗಲ್ ತೋರಣ ಕಟ್ತಾಳೆ. ಆ ಗೌರಿಗೆ ಇವಾಗ ಅನುಮಾನ ಬಂದದೆ ನಾನೇ ಕೋಳಿಗೆ ಎತ್ಕೊಂಬರೋದು ಅಂತ. ಏನನ್ನ ಸಿಕ್ಕಾಕೊಂಡ್ರೆ ಇನ್ನೇನಿಲ್ಲ ಅಷ್ಟೇ. ಇವಾಗೇ ಆ ಪೊಲೀಸ್ ಸ್ಟೇಷನಾಗ ಮಾನ ಮರ್ಯಾದೆ ಹೋಗದೆ ಇನ್ನಿರೋದು ಹೊರಟೋತದಷ್ಟೇ.
ಅಮ್ಮ, ಯಾವ್ದೋ ಒಂದು ಚಿಕ್ಕದ ಕಳ್ತನ ಮಾಡ್ಕೊಂಬಮ್ಮ. ಇನ್ನು ನಾನು ನೀನಿಬ್ಬರೆಲ್ಲ ಇರೋದು, ಇನ್ನು ಎಷ್ಟು ಜನ ಕೊಳ್ಳೋಗ್ಬೇಕು? ಒಂದೇ ಒಂದು ಚಿಕ್ಕದ ಕಳ್ತನ ಮಾಡ್ಕೊಂಬಮ್ಮ ಅಮ್ಮ.
ಅಲ್ಲ, ಎಲ್ಲರ ಮನೆಗೂ ಯಾಕೆ ಕಳ್ತನ ಮಾಡ್ಕೊಂಬತ್ತಿ ಅಂತ ಬೈತಾರೆ. ಎಂಥ ಮಗಳು ಹುಟ್ಟಿದ್ಯಾ, ಹೋಗಮ್ಮ ಕಳ್ತನ ಮಾಡ್ಕೊಂಬ ಹೋಗಮ್ಮ ಅಂತ ಹೇಳ್ತೀಯಲ್ಲೇ, ಎಂಥ ಜನ್ಮನೇ ನಿನ್ನ ಜನ್ಮ. ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೋಡೆ, ನಿನ್ನ ಗಂಡನೂ ಆ ಮುಸ್ಲಿಮನು ಏನು ಆರ್ಭಟ ಮಾಡ್ತಾವ್ರೆ ಒತ್ತುಟ್ದಾಗಿಂದ. ಹಾಂ, ನಮ್ಮ ತೋಟ ನೋಡಿ ಹೆಂಗ್ ಒಣ್ಕೊಂಡೋಗದೆ.
ಅಮ್ಮ, ಮೌ ನಾನು ಹೋಗೆ ನಮ್ಮ ಯಜಮಾನ್ ಕಾಲಿಗೆ ಬಿದ್ಬಿಟ್ಟು ತಪ್ಪಾಯ್ತು ಬಾ, ನಾನು ನಿನ್ನ ಯಾವತ್ತೂ ನಾನು ನಿನ್ನ ಮೇಲೆ ಜಗಳನೂ ಮಾಡಲ್ಲ, ಕಂಪ್ಲೇಂಟು ಕೊಡಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ಲೇನಮ್ಮ?
ಅಯ್ಯ, ನಿನ್ನ ಮಕ್ಕಕ್ಕಷ್ಟು ಬೆಂಕಿಕ್ಕ. ಏನ್ ನೀನು ಹೋಗಿ ಕಾಲಿಗೆ ಬಿದ್ದಿದ ತಕ್ಷಣ ಅವ್ನು ಎದ್ದು ಬಿದ್ದು ಓಡ್ ಬಂದ್ಬಿಡ್ತಾನೆ. ಕೂಗ್ತಾವಳೆ ಸುನಂದಿ ಅಂತ. ಲೇ ಲೇ, ನೆನೆ ಮಾಡಿರೋ ಕೆಲ್ಸಕ್ಕೆ ಅವ್ನು ನಿನ್ನ ಜನ್ಮ ಇದ್ರೆ ನಮ್ಮ ಕಡೆ ತಿರುಗಿ ನೋಡಲ್ಲ ಅವನು. ಹಾಂ, ತಿರುಗಿ ನೋಡಲ್ಲ ಅವನು. ನೋಡ್ದಾ, ಬೆಳಗ್ಗೆ ಬೋರ್ ಪಾಯಿಂಟ್ ನೋಡಿಸ್ತಾ ಇದ್ದಿದ್ದು, ಬೋರ್ ಹಾಕ್ಸಿ ಕೊಡ್ತಾರೆ ಹಳ್ಳಿನವರು. ಇನ್ನು ನಮ್ಮನ್ನ ಅವನು ತಿರುಗಿ ಕೂಡ ನೋಡಲ್ಲ. ಯಾಕಂದ್ರೆ ನಮ್ಮ ತೋಟಕ್ಕೂ ಅವ್ರ ತೋಟಕ್ಕೂ ಚಪ್ಪಡಿ ಕಲ್ಲಿಗೆ ಎತ್ಸ್ಬಿಡ್ತಾನೆ ಅಡ್ಡ ಅಂತ ನನ್ನ ಮಗನವನು. ಎಲ್ಲ ಇವಾಗ ಅವ್ನ ಹಳ್ಳಿನವ್ರು ಸಪೋರ್ಟ್ ಅವ್ರೆ. ನೀನು ಕೂಗಿದ ತಕ್ಷಣ ಓಡ್ ಬಂದ್ಬಿಡ್ತಾನೆ. ಹಂಗೇನ ನಮ್ಮ ಮಾನ ಮರ್ಯಾದೆ ಬಿಟ್ಟು ಹೋಗಿ ಮಾತಾಡ್ಸ್ಕಿತಾಡ್ಸ್ತೀಯ, ನಗುಡ್ಬಿಡ್ತಾರೆ ಜನಗಳು.
ಹೋದ್ರೆ ಹೋಗ್ಕೊಳ್ಳೆ, ರಾತ್ರಿ ಸಾರ್ಕ ಅನ್ನ ಮಾಡಿದ್ದೀನಿ, ನಾನು ತಿನ್ಬಿಟ್ಟು ನಿಂಗೆ ಎತ್ಕೊಂಬತ್ತೀನಿ ಇರು.
ಅಷ್ಟದೇ ಕಳೆ ಕಿತ್ತಾಕ್ಬಿಟ್ಟು ಹೋಗೋಣ, ನಾನು ಬರ್ತೀನಿ.
ಇಲ್ಲ ಇರಮ್ಮ, ನಾನು ಎತ್ಕೊಂಬತ್ತೀನಿ ಇರು, ತಿನ್ಬಿಟ್ಟು ನಂಗೆ ಹೊಟ್ಟೆ ಹಸ್ತದೆ.
ಲೇ ಸುನಂದಿ, ಬಾರೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.